Hi friends, welcome to my YouTube channel. ಮಾತ ಎಂಚೊಲ್ಲರು? ಯಾನ್ ಸೌಖ್ಯಲ್ಲೆ. ಇನಿ ದಾದ ಯಾನ್ ಕೋರಿನ್ ತೋಜ್ಪಾದ್ ದಾದ ಮಂತೊಂದುಲ್ಲೆ ನಿಕ್ಲೆ ಎನ್ನಿದಿಪ್ಪರ್. ಯಾನ್ ಇತ್ತೆ 1 ಕೆಜಿ ಕೋರಿ ಕೊನತುದಿತ್ತೆ. ಕೋರಿನ್ ರಡ್ಡ್ ಸಲ ಲುಂಬುದಾಂಡ್. ಲುಂಬು ದೀದ ದೀತೆ. ಇತ್ತೆ ನೆಕ್ಕ್ ನಮ ದಾದ ಅನ್ಪೊಡು ಪಂಡ ಮಂಜಲ್ ಮಂಜಲ್ ಒಂಜಿ ಚಮಚ ಪಾಡ್ಗ. ಒಂಜಿ ಚಮಚದಾತ್ ಮಂಜಲ್ ಪಾಡ್ಗ. ಚೂರು ಉಪ್ಪು ಪಾಡ್ಗ. ಇಂಚ ಫುಲ್ ಮಿಕ್ಸ್ ಮಂತೊನೊಡು ಕೋರಿ. ಯಾನ್ ಇನಿ ಕೋರಿ ಸುಕ್ಕ ಮನ್ಪೊಡು ಅಂದ್ ಐಡಿಯಾ ಪಾಡ್ದ್ 1 ಕೆಜಿ ಕೋರಿ ಕೊನಪಾದಿತ್ತೆ. ಕೊನಪಾದಿತ್ತೆ 1 ಕೆಜಿ ಕೋರಿ. ಇತ್ತೆ ನಮ್ಮ ಊರ್ದ ಇಂತೆ ಕೆಲವೆರ್ ಪೂರ ಚಕ್ಕೆ ಅವು ಉಂದು ಪೂರ ಪಾಡ್ದ್ ಗರಂ ಮಸಾಲ ಪಾಡ್ದ್ ಪೂರ ಸುಕ್ಕ ಮನ್ಪುವೆರ್ ಅತೆ. ಅಂಚ ಮಂತೊಂದಿಜ್ಜಿ ಯಾನ್. ಯಾನ್ ನಾರ್ಮಲ್ ಆದ್ ನಮನ ಇಲ್ಲಡೆ ದಾದ ಪೂರ ಐಟಮ್ ಉಂಡು ಐನ್ ದೆತ್ತುದು ನಮ ಯಾನ್ ಸುಕ್ಕ ಮಂತೊಂದುಲ್ಲೆ. ಯಾನ್ ಮಾತ್ರ ಇನಿ ಒಂಚೂರು ಮಲ್ಲ ಮಲ್ಲ ಪೀಸ್ ದೀತೆ. ಪೂರ ಮಲ್ಲ ಮಲ್ಲ ಪೀಸ್ ಉಂಡು. ಐಕ್ ಐನ್ ಒಯ್ತುದು ತಡೆಗ್ ತುಂಡು ಮಂತ್ ದೀನಿ. ಇತ್ತೆ ನಮ ನೆಕ್ಕ್ ದಾದ ಗೊತ್ತುಂಡೆ, ಒಂಜಿ ಇಡೀ ಲಿಂಬೆ ಪುಳಿನ್ ಇಂಚ ಸ್ಮ್ಯಾಶ್ ಮಲ್ತುದು ಬೊಕ್ಕ ನಮ ಐನ್ ಕಟ್ ಮಲ್ತುದು ಐತ ರಸನ್ ನಮ ನೆಕ್ಕ್ ಕೋರಿಗ್ ಪಾಡೊಡು. ನಮ ಮಂಜಲ್ ಉಪ್ಪು ದುಂಬೆ ಮಿಕ್ಸ್ ಮಂತ್ ದೀತ. ಬೊಕ್ಕ ನೆನ್ನ್ ಪುಳಿ ಒಂಚೂರು ಆಯೆರೆಗೋಸ್ಕರ ನಮ ಒಂಚೂರು ಲಿಂಬೆನ್ ಕಟ್ ಮಲ್ತುದು ಪಾಡ್ಗ. ಉಂದೇ ತೂಲೆ, ಇಂಚ ಕಟ್ ಮಲ್ತುದು ಐಟ್ ಬೊಕ ಎಂಚ ಗೊತ್ತುಂಡೆ, ಬಿತ್ತ್ ಪಾಡ್ರಲ್ಲಿ ಬಿತ್ತುನು ದೆಪ್ಪೊಡು ನಮ. ಬಿತ್ತ್ ಉಂಡು ತೂಲೆಲೆ. ಬಿತ್ತ್ ಪಾಡ್ಂಡ ನಮನ ಕೋರಿ ಕಜಿಪು ಒವುಲತೆ ಕಬಾಬುಲತೆ ಒವುಲತೆ ಸುಕ್ಕ ಕಜಿಪುಲತೆ ಒವುಲ ಒಂಥರ ಕೈಪೆ ಬರ್ಪುಂಡು. ಐಕಾಗಿ ಪುಳಿತ ಬಿತ್ತ್ ದೆತ್ತ್ ದಕ್ಕೊಡು ಲಿಂಬೆ ಪುಳಿತ. ಯಾನ್ ಇತ್ತೆ ಐತ ರಡ್ಡೆತಲ ರಸ ಪುಂಟುದು ಪಾಡಿಯೆ. ಪಾಡ್ದಾಂಡ್. ಇತ್ತೆ ನಮ ನೆಕ್ಕ್ ಒಂಚೂರು 2 ಸ್ಪೂನ್ ದಾತ್ ವಿನಿಗರ್ ಪಾಡ್ಗ.
ಯಾನ್ ಮುಚ್ಚಾಲಡೆ ಪಾಡೊಂದುಲ್ಲೆ. ನನ ಇತ್ತೆ ನಮ ನೆನ್ನ್ ಮಿಕ್ಸ್ ಮನ್ಪುಗ. ಮಿಕ್ಸ್ ಮಂತುದು ಪೂರ ಆದೇಕ ನಮೊಂದು ಉಪ್ಪು ಪುಳಿ ಒಯ್ತೊಂಡ್ರೆ ಒಂಜಿ ಸೈಡ್ ದೀದ್ ಬುಡ್ಕ. ನಮ ಆತ್ನೇಟ ದಾದ ಮನ್ಪುಗ ಪಂಡ ಉಂದು ನೆಕ್ಕ್ ಸುಕ್ಕಗ್ ದಾದ ಪೂರ ಬೋಡು ಐಟಮ್ ಐನ್ ಪೂರ ರೆಡಿ ಮನ್ಪರೆ ಉಂದು ಸೈಡ್ ದೀದ್ ಬುಡ್ಕ ಇತ್ತೆ. ಇತ್ತೆ ನಮ ಸುಕ್ಕಗ್ ದಾದ ಬೋಡು ಇತ್ತೆ ಯಾನ್ ಒಂಜಿ 10 ಇರ್ವರ್ದ್ ಒಂಜಿ ಕಪ್ ಮುಂಚಿ ದೆತೊಂದೆ ಘಾಟಿ ಮುಂಚಿ. ಬೊಕ್ಕ ಒಂಜಿ 2 ಸ್ಪೂನ್ ದಾತ್ ಉಂದು ದೆತೊಂದೆ ಜೀರಿಗೆ. ಬೊಕ್ಕ ಒಂಜಿ ಸ್ಪೂನ್ ಒಂಜಿ ಕಾಲು ಸ್ಪೂನ್ ದಾತ್ ಮೆತ್ತೆಲ ಸಾಸಿವೆಲ ದೆತೊಂದೆ. ಇತ್ತೆ ಯಾನ್ 2 3 ಸ್ಪೂನ್ ದಾತ್ ಎಡ್ಡೆ ಮುಂಚಿಲ ದೆತೊಂದೆ. ಐತೊಟ್ಟಿಗೆ 2 ಸ್ಪೂನ್ ದಾತ್ ಕೊತ್ತಂಬರಿ. ಇತ್ತೆ ಯಾನ್ ಒಂಚೂರು ಅರ್ಧ ನೀರುಳ್ಳಿ ಕಟ್ ಮಂತುದು ಐಕ್ ಪಾಡಿಯೆ. ಇತ್ತೆ ನಮ ನೆನ್ನ್ ಮಾತ ಸೇರ್ ಮನ್ಪೊಡು. ಯಾನ್ ಬೆಳ್ಳುಳ್ಳಿ ಒಂಜಿ ಒಂಜರೆ ಉಂದೆತಾತ್ ದೆತೊಂದೆ ಬೆಳ್ಳುಳ್ಳಿನ್. ಬೊಕ್ಕ ಒಂಚೂರು ಪುಳಿ ಪಾಡ್ ಒಂಜಿ ಕಪ್ಪುದಾತ್ ತಾರಾಯಿ ಪೆರೆದಿತ್ತೆ. 10 ಘಾಟಿ ಮುಂಚಿಲ ರೆಡಿ ಮಲ್ತ್ ದೀದಾತುಂಡು. ಈತೇನಂತೆ ಐಟಮ್ ನಮನ ಇಲ್ಲಡ್ ದಾದ ಪೂರ ಐಟಮ್ ಉಂಡು ಐನ್ ಪೂರ ಸೇರ್ಸದ್ ಒಂಜಿ ಇಲ್ಲ ಗರಂ ಮಸಾಲೆ ಚಕ್ಕೆ ಅವು ಪೂರ ಪಾಡಂದೆ ಸುಕ್ಕ ಮಲ್ಪುಗ ಅಂದ್. ಇತ್ತೆ ಒಂಚೂರು ಪುಳಿಲ ದೆತ್ತೊಂದು ತೂಲೆ. ಇತ್ತೆ ನಮ ನೆನ್ನ್ ಫ್ರೈ ಮಲ್ಪುಗ ಬಲೆ. ಇತ್ತೆ ನಮ್ಮ ಪ್ಯಾನ್ ಬೆಚ್ಚ ದೀತೆ ಯಾನ್. ಇತ್ತೆ ಬೆಚ್ಚ ಆಂಡ್ ನೆಕ್ಕ್ ನಮನ ದಾದ ಅನ್ಪೊಡು ಒಂಚೂರು ಎಣ್ಣೆ ಪಾಡ್ದು ಮುಂಚಿನ ಮಾತ್ರ ಎಣ್ಣೆಡ್ ಫ್ರೈ ಮಲ್ಪೊಡು. ಮುಂಚಿ ಮಾತ್ರ ಫ್ರೈ ಮಲ್ಪೊಡು ಎಣ್ಣೆಡ್. ಬೊಕ್ಕ ಬಾಕಿದ ಐಟಮ್ ಪೂರ ಎಣ್ಣೆ ಪಾಡಂದೆ ಫ್ರೈ ಮಲ್ಪೊಡು, ಅವು ಲಾಯ್ಕ್ ಬರ್ಪುಂಡು. ಅಂಚ ಇತ್ತೆ ಯಾನ್ ಮುಂಚಿ ಪೊತ್ತೊಂದುಲ್ಲೆ ತೂಲೆ. ಒಂಚೂರು ಉಂದು ಗ್ಯಾಸ್ ಜಾಸ್ತಿ ಆದ್ ಪುಗೆ ಬರೊಂದುಂಡು. ಇತ್ತೆ ಫ್ರೈ ಆಂಡ್ ತೂಲೆ, ಫ್ರೈ ಆಂಡ್. ನಮ ನನ ನೆಕ್ಕ್ ಪ್ಲೇಟಿಗೆ ದೆತ್ತ್ ಪಾಡ್ಗ.
ಸೋಕು ಫ್ರೈ ಆಂಡ್ ತೂಲೆ. ನನ ಇತ್ತೆ ನಮ ಎಕ್ಕಡೆ ಯಾನ್ ಒವು ಪೂರ ಸಾಮಾನ್ ದೆತ್ತಿತ್ತೆ ಪೂರ ಐಟಮ್ಲೆನ್ ಕೊತ್ತಂಬರಿ ಜೀರಿಗೆ ಪೂರ ಇತ್ತೆ ನಮ ಎಣ್ಣೆ ಇಜ್ಜಂದೆ ಫ್ರೈ ಮಲ್ಪೊಡು. ಬೆಳ್ಳುಳ್ಳಿ ಬೊಕ್ಕ ಪುಳಿನ್ ನಮ ಬೊಕ್ಕ ಉಂದು ಫ್ರೈ ಮನ್ಪರೆ ಇಜ್ಜಿ ಐನ್ ಅಂಚೆನೆ ಇತ್ತೆ ತೂಲೆ ಯಾನ್ ಎಣ್ಣೆ ಪಾಡಂದೆ ಫ್ರೈ ಮಲ್ತೊಂದುಲ್ಲೆ. ನೆಕ್ಕ್ ಒಂಚೂರ್ಲ ಎಣ್ಣೆ ಮುಟ್ಟದಿಜೆ, ಮುಂಚಿಗ್ ಮಾತ್ರ ಯಾನ್ ಎಣ್ಣೆ ಮುಟ್ಟದನ. ಅಂಚ ಇತ್ತೆ ನಮ ಒಂಚೂರು ಅರ್ಧ ನೀರುಳ್ಳಿ ಕಟ್ ಮಂತುದ್ನಲ್ಲ ನೆಕ್ಕ್ ಪಾಡುಗ. ಒಂಚೂರು ಸ್ಲೋ ಮೀಡಿಯಮ್ ಇಪ್ಪಡ್. ಇತ್ತೆ ತೂಲೆ ನೀರುಳ್ಳಿ ಫ್ರೈ ಆಯೆರೆ ಪಾಡ್ಯೆ. ಸ್ಲೋ ಮೀಡಿಯಮ್ ಡೇ ಫ್ರೈ ಮಲ್ಪೊಡು ನೆನ್ನ್. ಅಂಚ ಫ್ರೈ ಮಲ್ತುದಾಬೇಕ ನಮ ಇತ್ತೆ ಐನ್ ಮುಂಚಿ ದೆತ್ತಿತ್ತಿನಂಚಿನ ಪ್ಲೇಟ್ಗ್ ದೆತ್ತ್ ಪಾಡುಗ. ಪಾಡ್ದೇಕ ನನ ಇತ್ತೆ ದಾದ ಅನ್ಪುಂಡು ನೆನ್ನ್ ಗ್ರೈಂಡ್ ಮಂತ್ ಬರೊಡು. ಒಂಜಿ ಚೂರು ನೀರು ಪಾಡ್ದ್ ಗ್ರೈಂಡ್ ಮನ್ಪೊಡು. ಇತ್ತೆ ತೂಲೆ ಆತ್ನೇಟ ನಮ ದಾದ ಅನ್ಪುಂಡ ಒಂಚೂರು ತಾರಾಯಿ ಒಂಚೂರು ಪೊತ್ತುದು ರೆಡಿ ಮಲ್ತ್ ದೀಕ, ದಾಯೆ ಪಂಡ ಬೊಕ್ಕಗ್ ಸುಲಭ. ಯಾನ್ ಐಕ್ ಒಂಚೂರು ಮಂಜಲ್ದ ಪೊಡಿ ಪಾಡಿಯೆ ತಾರಾಯಿಗ್, ಅವು ಒಂಥರ ಫ್ಲೇವರ್ ಎಡ್ಡೆ ಬರ್ಪುಂಡು. ಐಕೋಸ್ಕರ ಯಾನ್ ಮಂಜಲ್ದ ಪೊಡಿ ಒಂಚೂರು ಪಾಡ್ದ್ ಫ್ರೈ ಮನ್ಪೆ. ನಮನ ಪ್ಯೂರ್ ಹಳ್ಳಿ ಸೈಡ್ ವಾಸ್ ಥರ ನಮ ಇತ್ತೆ ಒಂಜಿ ಮಲ್ಪುವೆರ್ ತೂಲೆ ಈ ಅಜ್ಜಿನಕುಲು ಪೂರ ಚಕ್ಕೆ ಅವು ಪೂರ ಇತ್ತೆದಕುಲಾಂಡ ಒಂಜಿ ಚಕ್ಕೆ ಅವು ಉಂದು ಪೂರ ಪಾಡ್ದ್ ಮಲ್ಪುನತೆ. ನಮ ಯಾನ್ ಐಕ್ ಯಾನ್ ಪಂಡ ಎನ್ನ ದೊಡ್ಡಮ್ಮನಕುಲು ಪೂರ ಅಂಚೆನೆ ಮಲ್ತೊಂತೆರ್. ಯಾನ್ ಐನ್ ಪೂರ ತೂದು ಒಂಚೂರು ಐನ್ ಮನ್ಪುಗ ಅಂದ್ ಪಂಡುದು ರೆಡಿ ಮಂತ್ ದೀದಿತ್ತೆ. ಐಡಿಯಾ ಪ್ಲ್ಯಾನ್ ಪಾಡ್ದಿತ್ತೆ ಇಂಚೆನೆ ಮಲ್ಪೊಡು ಇತ್ತೆ ತೂಲೆ ಯಾನ್ ತಾರಾಯಿ ಪೊತ್ತು ದೀದಾಂಡ್. ಇತ್ತೆ ತೂಲೆ ಮಸಾಲೆ ಎಲ್ಲ ಕಡೆದಾಂಡ್. ಇತ್ತೆ ನಮ ಎಣ್ಣೆ ಒಂಜಿ 2 ಸ್ಪೂನ್ ದಾತ್ ಎಣ್ಣೆ ಪಾಡ್ದ್ ನೆಕ್ಕ್ ಕೋರಿ ಬೇಯರೆ ದೀಕ ಒಂಚೂರು. ಇತ್ತೆ ನೆಕ್ಕ್ಲ ದಾದ ಮನ್ಪೊಡು ಗೊತ್ತುನೆ, ನಮ ನೀರುಳ್ಳಿನ್ ಒಂಚೂರು ಕಟ್ ಮಂತುದು ಪಾಡೊಡು. ಒಂಜಿ ಅರ್ಧ ನೀರುಳ್ಳಿಲ ಯಾವು ಫ್ರೈ ಮಲ್ತುದು ಫ್ರೈ ಆಯೆರೆಗೋಸ್ಕರ ಅರ್ಧ ನೀರುಳ್ಳಿ ಪಾಡೊಡು ನಮ. ಇತ್ತೆ ನೆನ್ನ್ ನಮ ಒಂಚೂರು ಕೆಂಪು ಬಣ್ಣ ಬರ್ಪುನಡೆ ಮುಟ್ಟ ಫ್ರೈ ಮಲ್ಪೊಡು. ಇತ್ತೆ ಒಂಚೂರು ಅದ ಅದ ಕೆಂಪಾರ ಬರೊಂದುಂಡು. ಇತ್ತೆ ನಮ ಒಂಚೂರು ಅಡೆಗ್ ಮಿಕ್ಸ್ ಮನ್ಪುಗ, ದಾಯೆ ಪಂಡ ಅವು ಕೆಂಪು ಆವೊಂದು ಬತ್ತುಂಡತೆ. ಬೊಕ ದಾದ ಗೊತ್ತುಂಡ ನೆನ್ನ್ ಈ ನಮನ ದುಂಬುದ ಪ್ರಾಯದಕುಲು ಪೂರ ಇಂಚೆನೆ ಐಟಮ್ ಪಾಡ್ದ್ ಕೋರಿ ಸುಕ್ಕ ಪೂರ ಮಲ್ತೊಂದಿತ್ತೆರ್. ತೂಲೆ ಎಣ್ಣೆ ಫ್ರೈ ಆಂಡ್. ಇತ್ತೆ ನಮ ನೆಕ್ಕ್ ಉಂದು ಮಂಜಲ್ ಪುಳಿ ಉಪ್ಪು ಪಾಡ್ದ್ ಉಂದು ಮನ್ಪೆರೆ ಒಯ್ತೊಂಡ್ರೆ ದೀದಿತ್ತೆ ಯಾನ್ ಉಪ್ಪು ಮಂಜಲ್ ಪೂರ ಒಯ್ತೊಂಡ್ರೆ. ಮಂಜಲ್ ಒಂಚೂರು ಜಾಸ್ತಿ ಪಾಡ್ಂಡ ದಾದ ಗೊತ್ತುಂಡ ಕೋರಿ ಪುರಲ್ ಬರ್ಪುಜಿ, ಇಜ್ಜಿಂಡ ಪುರಲ್ ಬರ್ಪುಂಡು. ಐಕೋಸ್ಕರ ಯಾನ್ ಒಂಚೂರು ಮಂಜಲ್ ಜಾಸ್ತಿ ಪಾಡ್ನೆ. ಅಂಚ ಇತ್ತೆ ಕೋರಿ ಒಂಚೂರು ಬೇಯರೆ ಒಂತೆ ಉಂದು ಪಾಡ್ದ್ ಇಕ್ಕ ಅಂಚೆನೆ ಮಿಕ್ಸ್ ಮಂತುದು ಇತ್ತೆ ಒಂಚೂರು ನೀರುಳ್ಳಿ ಅವುಲ ಪೂರ ಒಟ್ಟಿಗೆ ಮಿಕ್ಸ್ ಮಂತುದು ನಮ ಅಂಚೆನೆ ಇತ್ತೆ ನಮ ನೆಕ್ಕ್ ದಾದ ಅನ್ಪುಗ ಗೊತ್ತುಂಡ ಮುಚ್ಚಿದ ಅಂಚೆ ಒಂಜಿ 5 ನಿಮಿಷ ಬೇಯರೆ ದಿಕ್ಕ. ಒಂಚೂರು ಉಪ್ಪು ಪಾಡೊಡು ಮಾತ್ರ, ಒಂಜಿ ಅರ್ಧ ಸ್ಪೂನ್ ದಾತಿ ಆವು ಉಪ್ಪು ಪಾಡ್ಂಡ. ಪಂಡ ಯಾನ್ ಸುರುಕೆ ಉಪ್ಪು ಪಾಡ್ದೆ ಅಂಚಾರ್ದ್ ಇಪ್ಪುನಗ ನಮ ಒಂಚೂರೆ ಉಪ್ಪು ಪಾಡ್ದು ಫ್ರೈ ಮಿಕ್ಸ್ ಮನ್ಪೊಡು. ಮಿಕ್ಸ್ ಮಂತುದಿತ್ತೆ ಒಂಚೂರು ನಮ್ಮ ಪ್ಲೇಟ್ ಉಂದು ಮುಚ್ಚಿದೀಕ ಮುಚ್ಚಿದ ಒಂಚೂರು ಬೇಯ್ಯಡಂದು. ಅಂಚ ಬೊಕ ದಾದ ಗೊತ್ತುಂಡು ಫ್ರೆಂಡ್ಸ್, ಇತ್ತೆ ಉಂದು ಬೇಯೊಂದಿಪ್ಪಡ್. ಉಂದು ಬೇಯ್ತುದು ಆಯಿ ಬೆಟ್ಟಿಗ್ ನಮ ಇತ್ತೆ ಮಸಾಲ ಕಡೆದಿತ್ತತೆ. ಆ ಮಸಾಲ ಕಡೆದಿತ್ತಿನೇನ್ ನಮ ನೆಕ್ಕ್ ಪಾಡ್ದು ಮಿಕ್ಸ್ ಮಂತುದು ಒಂಜಿ ಒಂಜಿ 10 ನಿಮಿಷ ಬೇಯರೆ ದೀವೊಡು. 10-20 ನಿಮಿಷಲ ಬೇಯರೆ ದೀವೊಡು. ದಾಯೆ ಪಂಡ ಕೋರಿ ಒಂಚೂರು ಅದ ಬೇಯೊಂದು ಬನ್ನಗ ಯಾನ್ ಈ ಮಸಾಲೆನ್ ಯಾನ್ ಐಕ್ ಪಾಡೊಂದುಲ್ಲೆ. ಇತ್ತೆ ನಮ ನೆನ್ನ್ ಒಂಚೂರು ಬೇಯ ಮಿಕ್ಸ್ ಮಂತುದು ಅಡೆಗೆ ಬೇಯರೆ ದೀನಾಂಡ್ ಇತ್ತೆ. ಬೊಕ್ಕ ನಮ ಉಂದು ಒಂಚೂರು ಅದ ಬೇಯೊಂದು ಬನ್ನಗ ಲಾಸ್ಟ್ ಮೂಮೆಂಟಿಗೆ ಬೇಯೊಂದು ಬನ್ನಗ ಒಂಚೂರು ತಾರಾಯಿ ಪೊತ್ತುದು ಇತ್ತಿನ ನೆಕ್ಕ್ ಪಾಡ್ದು ನಮ ಮಿಕ್ಸ್ ಮಂತ್ ಬುಡ್ನಾಂಡ್. ಅಡೆಗ್ ನಮನ ಊರ್ದ ಕೋರಿದ ಸ್ಟೈಲ್ಡ್ ಕೋರಿ ಸುಕ್ಕ ರೆಡಿ ಆಪುಂಡು. ಬೊಕ್ಕ ನಮ ರಡ್ಡ್ ಪ್ಲೇಟಿಗ್ ಪಾಡೊಂದು ಬ್ಯಾಟಿಂಗ್ ಮನ್ಪುನಂಚಿ. ತೂಲೆ ಈತ್ ಮಿಕ್ಸ್ ಮಂತೆ ಯಾನ್. ನನ ಇತ್ತೆ ನಮ ನೆನ್ನ್ ಕೊದ್ಯೆರೆ ದೀವೊಡು. ಅಡೆಗೆ ನೀರು ಪಾಡ್ರೆ ಬಲ್ಲಿ ನೆಕ್ಕ್. ಐಟೆ ನೀರು ಇತ್ತಿನೇಟ ಐಟೆ ಕೊದ್ಯೊಡು. ಬೊಕ್ಕ ಎಕ್ಸ್ಟ್ರಾ ನೀರು ಪಾಡ್ರೆ ಪೋಂಡ ನಮ ಉಂದು ಒಂಥರ ಮಸಾಲೆ ಪೂರ ಟೇಸ್ಟಿಂಗ್ ಬರ್ಪುಜಿ. ನಮ ಸುಕ್ಕ ಮನ್ಪುನಗ ನೀರು ಹೆಚ್ಚ ಪಾಡ್ಂಡ ಸುಕ್ಕ ಹಾಳಾಪುಂಡತೆ. ಐಕೆ ಯಾನ್ ಅಡೇಗೆ ಒಂಚೂರು ಇತ್ತಿನತೆ ಚೂರು ಯಾನ್ ಐಕ್ ಉಪ್ಪುಲ ಪಾಡೊಂದುಲ್ಲೆ. ಪಂಡ ಯಾನ್ ಉಪ್ಪು ಟೇಸ್ಟ್ ತೂಯೆ ಉಪ್ಪು ಚಪ್ಪೆಂಡ ದಾದಂದ್. ಅಂಚ ಯಾನ್ ಉಪ್ಪು ಒಂಚೂರು ಪಾಡಿಯೆ ಐಕ್ ಪೊಡಿ ಉಪ್ಪು ಪಾಡ್ನೆ ಯಾನ್. ಫಸ್ಟಿಗೆ ಕೋರಿ ಯಾನ್ ಮಿಕ್ಸ್ ಮನ್ಪೆ ಉಂದು ಮಂತತೆ ಮಂಜಲ್ದ ಉಪ್ಪು ಪೂರ ಪಾಡ್ದು ಅಪಗ ಒಂಚೂರು ಕಲ್ಲು ಉಪ್ಪು ಪಾಡ್ಯೆ. ಐರ್ದ್ ಬೊಕ್ಕ ಯಾನ್ ರಡ್ಡ್ ಸಲಿ ಪೊಡಿ ಉಪ್ಪು ಪಾಡ್ನೆ. ಇತ್ತೆಲ್ಲ ಯಾನ್ ಪೊಡಿ ಉಪ್ಪು ಪಾಡ್ದು ಇತ್ತೆ ಮಿಕ್ಸ್ ಮಂತುದು ನಮ ಇತ್ತೆ ನೆನ್ನ್ ಅಂಚೆನೆ ಒಂಜಿ 10-20 ನಿಮಿಷ ಬೇಯರೆ ದಿಕ್ಕ ಅಡೆಗೆ ಮುಚ್ಚಳ ಮುಚ್ಚಿದು. ಇತ್ತೆ ಮುಚ್ಚಳ ಮುಚ್ಚಿತ್ತಲ್ಲ ಇತ್ತೆ ಬೇಯ್ತೊಂದುಲ್ಲೆ ಕೊದ್ದಿ ಕೊದ್ಯೊಂದು ಬತ್ತುಂಡು. ಇತ್ತೆ ನಮ ದಾದ ಅನ್ಪೊಡು ಚೂರು ಐನ್ ಅಡೆಗೆ ಅಡಿ ಪತ್ತನ್ಲೆಕ ತೂವೊಂದಿಪ್ಪೊಡು. ಜಾಸ್ತಿ ಅಡಿ ಪತ್ತರ ಬುಡ್ರಲ್ಲಿ ನಮಕ್ ಟೇಸ್ಟಿಂಗ್ ಬರ್ಪುಜಿ ಐಕೋಸ್ಕರ. ಇತ್ತೆ ತೂಲೆ ಯಾನ್ ಎಕಡ ಏತ್ ನೀರು ಪಾಡುವೆಂಡ ಇತ್ತೆ ತೂಲೆ ಆ ಕೋರಿಡ್ ಇತ್ತಿನ ನೀರು ಬುಡ್ಪುಜಿ ಬುಡ್ಪೆದಿಜಿ ಐಕೆ ಯಾನ್ ಕೋರಿ ನೀರು ಪಾಡ್ರೆ ಪೋಯಿಜಿ ಇಟ್ಟೆ ನೀರು ಬುಡೊಡು ಅವೇ ಟೇಸ್ಟ್ ಕೊರೊಡು. ಇತ್ತೆ ತೂಲೆ ಯಾನ್ ಒಂಜಿ ಕಪ್ಪು ತಾರಾಯಿ ಪೊತ್ತುದಿತ್ತಿನೇನ್ ಯಾನ್ ಇತ್ತೆ ಪಾಡೊಂದುಲ್ಲೆ ತೂಲೆ. ಅಂಚ ಇತ್ತೆ ಲಾಸ್ಟ್ಗ್ ಪಾಡ್ಂಡ ಒಂಜಿ ಟೇಸ್ಟ್ ಬರ್ಪುಂಡು. ಇತ್ತೆ ತೂಲೆ ಇತ್ತೆ ನಮ ನೆನ್ನ್ ಮಿಕ್ಸ್ ಮಂತುದು ಒಂಜಿ 10 ಬೊಡ್ಚಿ ಒಂಜಿ 5 ನಿಮಿಷ ಓಕೆ ಆತೇಟ ದೀದ್ ಒಂಚೂರು ಕೊದಿ ಬರ್ರೆ ದೀವೊಡು ಆತೆ. ಐಟ್ ಬೊಕ ನಮನ ಊರ್ದ ಕೋರ್ದ ಊರ್ದ ಸ್ಟೈಲ್ದ ಕೋರಿ ಸುಕ್ಕ ರೆಡಿ ಆಪುಂಡು. ನಮಕ್ ಊರ್ದ ಕೋರಿ ತಿಕ್ಕುಜಿ ಅಂಚರ್ದ್ ನಮ ಪೇಂಟೆದ ಕೋರಿಡ್ ಊರ್ದ ಕೋರಿದ ಸ್ಟೈಲ್ ಸುಕ್ಕ ಮಲ್ತಿನಿ. ಉಂದೆನೆ ಮೀನು ನಮ ಊರ್ದ ಕೋರಿ ಮೀನು ಪಾಡ್ದ್ ಮನ್ಪ ಅವು ಒಂಜಿ ಲೆವೆಲೇ ಬೇತೆ ಆಪುಂಡು. ಯಾನ್ ಐಕ್ ಒಂಚೂರು ಒಂಚೂರು ಸುಕ್ಕ ಮಸಾಲ ಪೌಡ್ರ್ ಪಾಡೊಂದುಲ್ಲೆ ಬೊಕ್ಕಲ ಒಂಚೂರು ಟೇಸ್ಟಿಂಗ್ ಖಾರ ಕೆಲವೆರೆಗ್ ಪೂರ ಖಾರ ಇಷ್ಟ ಆಪುಂಡತ್ತೆ ಐಕೋಸ್ಕರ ಯಾನ್ ಇತ್ತೆ ಆತ್ ಮುಂಚಿ ಪಾಡ್ದೆ. ಇತ್ತೆ ಅವು ಮುಂಚಿ ಖಾರನೇ ಇಜ್ಜಿ ಐಕ್ ಯಾನ್ ಒಂಚೂರು ಖಾರ ಇಪ್ಪಡಂದ್ ಪಂಡುದು ಯಾನ್ ಸುಕ್ಕ ಮಸಾಲ ಪಾಡ್ನೆ. ಇತ್ತೆ ತೂಲೆ ಮಿಕ್ಸ್ ಮಂತ್ ದೀದಾಂಡ್ ಒಂಜಿ 5 ನಿಮಿಷ ಉಂದು ಕೊದಿ ಬರ್ರೆ ದೀಕ ನಮ ಅಂಚೆನೆ. ಮೆಲ್ಲ ಸ್ಲೋ ಮೀಡಿಯಮ್ಡ್ ದೀವೊಡು ದಾಯೆ ಪಂಡ ಇಜ್ಜಿಂಡ ಅಡಿ ಪತ್ತರ ಸ್ಟಾರ್ಟ್ ಆಪುಂಡು ಐಕ್. ಇತ್ತೆ ನೆಟ್ಟ್ ನೀರು ಇಜ್ಜತೆ ಐಕ್. ತೂಲೆ ಇಂಚ ಮಿಕ್ಸ್ ಮಂತುದು ನಮನ ಸುಕ್ಕ ಇತ್ತೆ ಖಾಲಿ 5 ನಿಮಿಷದಲ್ಲೇ ರೆಡಿ ಆದಂಡು ತೂಲೆ. ಐಟ್ ಸೈಡ್ ಪೂರ ತೂಲೆ ಯಾನ್ ಒಂಚೂರು ಎಣ್ಣೆ ಪಾಡ್ದಿತ್ತೆ ಕಡೆ 2 ಸ್ಪೂನ್ ಆ ಎಣ್ಣೆ ಇತ್ತೆ ಬುಡೊಂದುಂಡು ಪಂಡ ಕೆಲವು ತಾರಾಯಿಡ್ ಎಣ್ಣೆ ಇಪ್ಪುಂಡು ಇತ್ತೆ ಬೊಕ್ಕ ಎಕಡೆ ಮುಂಚಿ ಬತ್ತಿನ ಅವು ಪೂರ ಸೇರ್ದನಗ ಒಂಚೂರು ಎಣ್ಣೆ ತಂದು ಬರ್ಪುಂಡು. ಇತ್ತೆ ನಮ ಗ್ಯಾಸ್ ಆಫ್ ಮಂತುದು ರಡ್ಡ್ ನಮ ವನಸ್ ಮನ್ಪುಗತೆ ನಿಕುಲು ವನಸ್ ಮನ್ಪುಲೆ ಬಲೆ ಎಂಕಲ್ನೊಟ್ಟಿಗೆ. ಯಾನ್ ಇತ್ತೆ ನಿಕ್ಲೆಗ್ ತೂಪೆ ಐತೊಟ್ಟಿಗೆ ಯಾನ್ ದಾದ ಸ್ಪೆಷಲ್ ಪಾಡ್ದ್ ವನಸ್ ಮಂತೊಂದುಲ್ಲೆ ತೂಲೆ ನಮನ ಗುಜ್ಜೆದ ಗಟ್ಟಿ ಮಲ್ತ್ ದೀದಿತ್ತೆ ಯಾನ್ ಆ ಗುಜ್ಜೆದ ಗಟ್ಟಿನ್ ಪಾಡ್ದ್ ಇತ್ತೆ ನಮ ಸೋಕು ಬ್ಯಾಟಿಂಗ್ ಮನ್ಪುಗತೆ ಬಲೆ ನಿಕುಲ್ಲ ಎಂಕಲ್ನೊಟ್ಟಿಗೆ ಬ್ಯಾಟಿಂಗ್ ಮನ್ಪುಲೆ. ಯಾನ್ ಗುಜ್ಜೆದ ಗಟ್ಟಿಲ ಒಂಚೂರು ನುಪ್ಪು ಪಾಡ್ದ್ ಈ ಕೋರಿ ಸುಕ್ಕ ಪಾಡ್ದ್ ರಡ್ಡ್ ವನಸ್ ಮನ್ಪುಗ ಬಲೆ. ಓಕೆ ಫ್ರೆಂಡ್ಸ್, ನಮ್ಮ ನೆಕ್ಸ್ಟ್ ವೀಡಿಯೋಡು ಭೇಟಿ ಆಕ. Thank you.